ಬಸ್ಸಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ ಜಸ್ಟ್ ಇನ್ನೂ ಒಂದು ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಬಗ್ಗೆ ರಿಲೇಟೆಡ್ ಒಂದು ಬಿಗ್ ಅಪ್ಡೇಟ್ ಬರ್ತಾ ಇರೋದು ಅಂತಾನೆ ಹೇಳ್ಬೋದಾಗಿದೆ. ಎಸ್, ಆರ್ ಸಿ ಬಿ ಸೇಲಲ್ಲಿ ಇರೋದು ಎಲ್ರಿಗೂ ಕೂಡ ಗೊತ್ತಿರೋದು. ಅದರಲ್ಲಂತೂ ಸಿಕ್ಕಾಪಟ್ಟೆ ಗ್ರೂಪ್ಸ್ಗಳು ಇವಾಗ ಮೋಟಿವೇಶನ್ ಹಾಕೊಂಡು ತಾವು ಪರ್ಚೇಸ್ ಮಾಡ್ತೇವೆ ಅಂತ ಹೊರಗಡೆ ಬರ್ತಾ ಇರೋದು ರೂಮರ್ಸ್ಗಳ ಪ್ರಕಾರ. ಇವಾಗ ಬರ್ತಿರುವಂತ ಅಪ್ಡೇಟ್ಗಳ ಪ್ರಕಾರ ನಮ್ಮ ಆರ್ ಸಿ ಬಿನ ಪರ್ಚೇಸ್ ಮಾಡ್ಲಿಕ್ಕೆ ಮೇನ್ ಹಾಕೊಂಡು ಇಂಡಸ್ಟ್ರಿಯಲ್ಲಿ ಇಲ್ಲಿ ಇವಾಗ ಹೊಂಬಾಳೆ ಫಿಲ್ಮ್ಸ್ ಅವರು ಇವಾಗ ಬಂದಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಅಂದ್ರೆ ರೂಮರ್ಸ್ಗಳ ಪ್ರಕಾರ ಇವರು ಇವಾಗ ಬೈ ಮಾಡ್ತಾರಂತೆ ನಮ್ಮ ಆರ್ ಸಿ ಬಿನ ಅನ್ನುವಂಥದ್ದು ಅಪ್ಡೇಟ್ಗಳು ಬರ್ತಾ ಇರೋದಂತಾನೆ ಹೇಳ್ಬೋದಾಗಿದೆ. ಇದು ರೂಮರ್ಸ್ ಅಥವಾ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ನ್ಯೂಸ್, ಆದ್ರೆ ಒಂದು ಟ್ವಿಸ್ಟ್ ಇರೋದಂತೂ ಹೌದು. ಅದು ಏನು? ಅದೇ ರೀತಿ ನಮ್ಮ ಆರ್ ಸಿ ಬಿನ ಪರ್ಚೇಸ್ ಮಾಡ್ಲಿಕ್ಕೆ ಹೊಂಬಾಳೆ ಫಿಲ್ಮ್ಸ್ ಒಬ್ಬರ ಹತ್ರನೇ ಆಗತ್ತಾ ಅಥವಾ ಇವ್ರಿಗೆ ಸಪೋರ್ಟ್ ಹಾಕೊಂಡು ಬೇರೆ ಇಂಡಸ್ಟ್ರಿಗಳು ಬರ್ಬೇಕಾ ಅನ್ನೋದನ್ನ ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಅಂದ್ರೆ ಹೊಂಬಾಳೆ ಪ್ರೊಡಕ್ಷನ್ ಅಂತೂ ಇವಾಗ ಸಿಕ್ಕಾಪಟ್ಟೆ ಮೇಲ್ ಹಾಕೊಂಡಿದೆ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಒನ್ ಆಫ್ the best movies ಗಳನ್ನ ಪ್ರೊವೈಡ್ ಮಾಡ್ತಾ ಇರೋದು. ಅದರಲ್ಲಂತೂ ಮೊದಲೇದಾಗಿ ಕಾಂತಾರ ಇವಾಗ ಯಾವ ರೀತಿ ಆಯ್ತು, ಅದೇ ರೀತಿ ಕೆ ಜಿ ಎಫ್ ಇದೇ ತರ ಸಿಕ್ಕಾಪಟ್ಟೆ ಫಿಲ್ಮ್ಸ್ ಗಳನ್ನ ಒಳ್ಳೇದಾಗಿ ನಡೆಸ್ಕೊಂಡು ಬಂದಿರೋದು, ಒಳ್ಳೆ ವ್ಯೂವರ್ಶಿಪ್ ಇಂದ ಅಂತೂ ಮೇಲ್ಗಡೆ ಇರೋದು ಅಂತಾನೆ ಹೇಳ್ಬೋದಾಗಿದೆ. ಆದ್ರೆ ನಮ್ಮ ಆರ್ ಸಿ ಬಿನ ಪರ್ಚೇಸ್ ಮಾಡ್ಲಿಕ್ಕೆ ಎಷ್ಟು ಇನ್ವೆಸ್ಟ್ಮೆಂಟ್ ಬೇಕು? ಹದಿನೇಳು ಸಾವಿರ ಕೋಟಿ ಹತ್ತತ್ರ ಇನ್ವೆಸ್ಟ್ಮೆಂಟ್ ಬೇಕಾಗತ್ತೆ. ಇದು ಒಂದೇ ಟೀಮ್ ಹತ್ರ ಇಷ್ಟೊಂದು ಬಜೆಟ್ ಹಾಕ್ಲಿಕ್ಕೆ ಸಾಧ್ಯನಾ ಅಂತ ಕೇಳೋದಾದ್ರೆ, ಅದೇ ರೀತಿಯಾಗಿ ಇವ್ರಿಗಿಂತ ಹೆಚ್ಚಿನದಾಗಿ ಸಿಕ್ಕಾಪಟ್ಟೆ ಇಲ್ಲಿ ಗ್ರೂಪ್ಸ್ಗಳು ಬಂದಿರೋದು ಅಂತಾನೆ ಹೇಳ್ಬೋದಾಗಿದೆ. ಅದ್ರ ಬಗ್ಗೆನೇ ತಿಳಿಸ್ಕೊಳ್ಳಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಅಂದ್ರೆ ನಮ್ಮ ಆರ್ ಸಿ ಬಿ ಏನಾದ್ರು ಹೊಂಬಾಳೆ ಪ್ರೊಡಕ್ಷನ್ ತೆಗೆದುಕೊಳ್ಳತ್ತ ಅನ್ನೋದ್ರ ಬಗ್ಗೆನೆ. ಅದಕ್ಕೆ ಮೊದಲಿಗೆ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರ ಇದೆ, ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾನೆ ಮಾಡೋಂತ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ನಮ್ಮ ಆರ್ ಸಿ ಬಿ ಪರ್ಚೇಸಿಂಗ್ ಬರೋದಾದ್ರೆ, ಎಸ್, ಆರ್ ಸಿ ಬಿ ಬಗ್ಗೆ ಸಿಕ್ಕಾಪಟ್ಟೆ ಯಾಕಪ್ಪ ಅಂತ ಹೇಳಿದ್ರೆ ಹೊಂಬಾಳೆ ಪ್ರೊಡಕ್ಷನ್ಗಿಂತ ಮೊದಲೇದಾಗಿ ಅವರು ತಗೊಳ್ತಾರೆ ಇವರು ತಗೊಳ್ತಾರೆ ಅನ್ನೋ ಅದಾನಿ ಗ್ರೂಪ್ಸ್ ತೆಗೆದುಕೊಳ್ಳುತ್ತೆ. ಏನು ಕೂಡ ರೂಮರ್ಸ್ ಇವಾಗ ಇನ್ನು ಪಕ್ಕ ನ್ಯೂಸ್ ಆಗ್ತಾ ಇಲ್ಲ, ಎಲ್ಲ ಕೂಡ ರೂಮರ್ಸ್ ಗಳ ಬಗ್ಗೆ ಆಗ್ತಾ ಇರೋದ್ರಿಂದ ಇವಾಗ ಬರ್ತಿರುವಂತ ಅಪ್ಡೇಟ್ ನಮ್ಮ ಕನ್ನಡ ಇಂಡಸ್ಟ್ರಿದೆ ಆಗಿರುವಂತ ಹೊಂಬಾಳೆ ಫಿಲ್ಮ್ಸ್ ಅವರು ಪರ್ಚೇಸ್ ಮಾಡ್ತೇವೆ ತಾವು ಅನ್ನೋದು ಇಲ್ಲಿ ಅಪ್ಡೇಟ್ ಗಳನ್ನ ಕೊಡ್ತಿರೋದಂತಾನೆ ಹೇಳ್ಬೋದಾಗಿದೆ. ಆದ್ರೆ ಇದು ಹೌದು, ಪರ್ಚೇಸ್ ಮಾಡಿದ್ರೆ ಒಳ್ಳೇದಾಗುತ್ತೆ. ಯಾಕಪ್ಪ ಅಂತ ನಮ್ದು ಕನ್ನಡ ಇಂಡಸ್ಟ್ರಿ ನಮ್ಮ ಆರ್ ಸಿ ಬಿ ಇದೆ ಮತ್ತೆ ಪರ್ಚೇಸ್ ಮಾಡ್ದಂಗ ಆಗುತ್ತೆ. ಅಂದ್ರೆ ಕನ್ನಡ ಇಂಡಸ್ಟ್ರಿ ಅವರೇ ಕನ್ನಡವನ್ನೇ ಪರ್ಚೇಸ್ ಮಾಡ್ದಾಗ ಆಗುತ್ತೆ ಅಷ್ಟೇ, ಬಿಟ್ಟರೆ ಮತ್ತೇನಾಗಲ್ಲ. ಆದ್ರೆ ಡಿಫ್ರೆನ್ಸ್ ಏನಪ್ಪಾ ಅಂತ ಹೇಳಿದ್ರೆ ಇವ್ರಿಗೆ ಅಷ್ಟೊಂದು ಹ್ಯೂಜ್ ಅಮೌಂಟ್ ಇಲ್ಲಿ ಸ್ಪೆಂಡ್ ಮಾಡ್ಲಿಕ್ಕೆ ಆಗತ್ತ? ಯಾಕಪ್ಪ ಅಂತ ಹೇಳಿದ್ರೆ ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಬೇಕಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಎಷ್ಟು, ಅದು ಕೂಡ ಹದಿನೇಳು ಸಾವಿರ ಕೋಟಿ, ಹದಿನೇಳು ಸಾವಿರ ಆದ್ರೆ ಓಕೆ, ಹದಿನೇಳು ಸಾವಿರ ಕೋಟಿಯಷ್ಟು ಇನ್ವೆಸ್ಟ್ಮೆಂಟ್ ಮಾಡ್ಬೇಕು. ಇವ್ರು ಒಂದೇ ಇಂಡಸ್ಟ್ರಿ ಹತ್ರ ಆಗತ್ತ ಅಥವಾ ಬೇರೆ ಇಂಡಸ್ಟ್ರಿಗಳು ಕೈ ಜೋಡಿಸ್ತಾರ? ಬೇರೆ ಫಿಲ್ಮ್ಸ್ ಅವರು ಕೂಡ ಕೈ ಜೋಡಿಸಿದ್ರೆ ಮಾತ್ರ ಇಷ್ಟೊಂದು ಅಮೌಂಟ್ಗೆ ಇನ್ವೆಸ್ಟ್ಮೆಂಟ್ ಹಾಕ್ಲಿಕ್ಕೆ ಸಾಧ್ಯ. ಇಲ್ಲ ಅಂತ ಹೇಳಿದ್ರೆ ಒಬ್ಬರ ಹತ್ರ ಅಂತ ಹೇಳಿದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗತ್ತೆ, ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇರೋದಂತ ಹೌದು ನಮ್ಮ ಆರ್ ಸಿ ಬಿ ಪರ್ಚೇಸಿಂಗ್. ಯಾಕಪ್ಪ ಅಂತ ಹೇಳಿದ್ರೆ ಇವ್ರನ್ನ ಬಿಟ್ಟರು ಕೂಡ ಇಲ್ಲಿ ಹೌದು ನಮ್ಮ ಆರ್ ಸಿ ಬಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇವ್ರಿಗೇನು ಲಾಸ್ ಏನಾಗಲ್ಲ, ಆದ್ರೂ ಕೂಡ ಇಷ್ಟೊಂದು ಇನ್ವೆಸ್ಟ್ಮೆಂಟ್ ಮಾಡಿ ಧೈರ್ಯ ಮಾಡಿ ಮಾಡ್ಬೇಕಲ್ಲ, ಅದಕ್ಕೆ ಮೀಟರ್ ಬೇಕೇ ಬೇಕಾಗತ್ತೆ. ಇಲ್ಲಿ ಹೊಂಬಾಳೆ ಪ್ರೊಡಕ್ಷನ್ ಅವರು ಮಾಡ್ತಾರೆ ಅನ್ನೋದ್ರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಪಕ್ಕ ನ್ಯೂಸ್ ಇಲ್ಲ. ಆದ್ರೆ ಟ್ವಿಸ್ಟ್ ಏನಪ್ಪಾ ಅಂತ ಹೇಳಿದ್ರೆ ಇವರೇ ಮಾಡ್ತಾರ ಅಥವಾ ಇವ್ರಿಗಂತೂ ಸಿಕ್ಕಾಪಟ್ಟೆ ಕಾಂಪಿಟೇಷನ್ ಇರೋದಂತ ಹೌದು. ಇಲ್ಲಿ ಕಾಮತ್ ಗ್ರೂಪ್ಸ್ ಅವರು ಬರ್ತಾರೆ, ಅದೇ ರೀತಿ ಅದಾನಿ ಗ್ರೂಪ್ಸ್ ಅವ್ರು ಬರ್ತಾರೆ, ಎಲ್ಲರೂ ಕೂಡ ಕಾಂಪಿಟೇಷನ್ ಕೊಡ್ತಾರೆ. ಅವ್ರ ಮಧ್ಯೆ ಇಲ್ಲಿ ಹೊಂಬಾಳೆ ಪ್ರೊಡಕ್ಷನ್ ಅವ್ರು ಸಿಕ್ಕಾಪಟ್ಟೆ ಡಲ್ ಆಗೋದಂತ ಹೌದು. ಅವರೆಲ್ಲ ಹ್ಯೂಜ್ ಸಿಕ್ಕಾಪಟ್ಟೆ ಇಂಡಸ್ಟ್ರಿ ಲೆವೆಲ್ ಅಲ್ಲಂತೂ ಸಿಕ್ಕಾಪಟ್ಟೆ ಇದ್ ಮಾಡ್ದವ್ರು. ಅದೇ ರೀತಿ ಬಿಸ್ನೆಸ್ ಏರಿಯಾದಲ್ಲಂತೂ ಹ್ಯೂಜ್ ಅಮೌಂಟ್ ಸ್ಪೆಂಡ್ ಮಾಡಿರ್ತಾರೆ ಅಂತಾನೆ ಹೇಳ್ಬೋದಾಗಿದೆ. ಅವ್ರಿಗೆಲ್ಲ ಏನು ಹದಿನೇಳು ಸಾವಿರ ಕೋಟಿ ಆದ್ರೂ ಕೂಡ ತಲೆ ಕೆಡ್ಸೋದಂತ ಹೌದು. ನಮ್ಮ ಆರ್ ಸಿ ಬಿ ಮೇಲೆ ಇನ್ವೆಸ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಅಷ್ಟೇ ಬಂಡ ಧೈರ್ಯ ಅಂತೂ ಬೇಕೇ ಬೇಕಾಗುತ್ತೆ. ಅಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದ್ರು ಕೂಡ ಅಷ್ಟು ಬರತ್ತೆ, ಬರ್ದೇ ಏನೋ ಅವ್ರು ಬೇಕಾಬಿಟ್ಟಿ ಏನು ಇನ್ವೆಸ್ಟ್ಮೆಂಟ್ ಮಾಡಲ್ಲ. ಇಲ್ಲಿ ಹೊಂಬಾಳೆ ಪ್ರೊಡಕ್ಷನ್ ಏನಾದ್ರು ಮಾಡ್ರೆ ನಮ್ಗೊಂಥರ ಕನ್ನಡಿಗರಿಗೊಂಥರ ಹೆಮ್ಮೆ ಆಗತ್ತೆ. ಎಸ್, ನಮ್ಮ ಕರ್ನಾಟಕ ಟೀಮ್ ಅನ್ನ ನಮ್ಮ ಕನ್ನಡ ಇಂಡಸ್ಟ್ರಿನೇ ತೆಗೆದುಕೊಳ್ಳತ್ತೆ ಅನ್ನೋದು ಒಂದು ಬಿಗ್ ನೇಮ್ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಮತ್ತೆ ಗೇಮ್ ಅಂದ್ರೆ ನೇಮ್ ಚೇಂಜಿಂಗ್ ಸೆರೆಮನಿ ಅಂತ ಹೇಳೋದಾದ್ರೆ ನಮ್ಮ ಆರ್ ಸಿ ಬಿ ನೇಮ್ ಏನಾದ್ರು ಚೇಂಜ್ ಮಾಡ್ತಾರಾ ಅಂತ ಕೇಳೋದಾದ್ರೆ ಅದು ನನ್ನ ಪ್ರಕಾರ ಡೌಟ್ಫುಲ್. ನಮ್ಮ ಕನ್ನಡದ ಏನಾದ್ರು ಪರ್ಚೇಸ್ ಮಾಡಿದ್ರು ಕೂಡ, ಯಾಕಪ್ಪ ಅಂತ ಹೇಳಿದ್ರೆ one of the best brand value ಹಾಕೊಂಡಿರೋದ್ರಿಂದ ಈ ನೇಮು ಇದನ್ನ ಚೇಂಜ್ ಮಾಡಿದ್ರೆ ಸಿಕ್ಕಾಪಟ್ಟೆ ಡೌನ್ ಫಾಲ್ ಆಗತ್ತೆ. ಆ ರೀತಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅನ್ನೋದು ಬಿಗ್ ನೇಮ್ ಆಗತ್ತೆ ಅಂತಾನೆ ಹೇಳ್ಬೋದಾಗಿದೆ. ಅದಕ್ಕೆ ನನ್ನ ಪ್ರಕಾರ ಅನ್ನಿಸ್ತಾ ಮಟ್ಟಿಗೆ ಯಾವುದೇ ಇಂಡಸ್ಟ್ರಿ ಆದ್ರೂ ಕೂಡ ಅದೇ ರೀತಿಯಾಗಿ ಬಿಸ್ನೆಸ್ ಈ ಕಡೆ ಬಂದ್ರು ಕೂಡ ಯಾರೇ ಕಾಮತ್ ಆಗ್ಲಿ, ಅದೇ ರೀತಿಯಾಗಿ ಅದಾನಿ ಆಗ್ಲಿ, ಯಾರೇ ತೆಗೆದುಕೊಂಡ್ರು ಕೂಡ ನನ್ನ ಪ್ರಕಾರ ನೇಮ್ ಚೇಂಜ್ ಮಾಡಲ್ಲ. ಅದೇ ಹದಿನೇಳು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಲ್ಲ, ಅದು ಬಿಗ್ ನೇಮ್ ಹಾಕೊಂಡಿರೋದು. ಇದ್ರಲ್ಲಿ ಮೇನ್ ಹಾಕೊಂಡು ಫಸ್ಟ್ ಅಲ್ಲಿ ಇವಾಗ ಬರ್ತಿರುವಂತ ಅಪ್ಡೇಟ್ಗಳ ಪ್ರಕಾರ ಇಲ್ಲಿ ಹೊಂಬಾಳೆ ಫಿಲ್ಮ್ಸ್ ಅವರು ತಾವು ಮುಂಚೂಣಿಯಲ್ಲಿದ್ದೇವೆ, ತಾವು ಕೂಡ ಪರ್ಚೇಸ್ ಮಾಡುವಂತ ಕೇಪಬಿಲಿಟಿ ಇದೆ. ಅದೇ ಇವ್ರು ಒಬ್ರಿಂದನೇ ಆಗತ್ತೆ ಅನ್ನೋದು ಕೂಡ ನನ್ನ ಪ್ರಕಾರ ಡೌಟ್ಫುಲ್. ಎಲ್ಲ ಇಂಡಸ್ಟ್ರಿ ಅಥವಾ ಫಿಲ್ಮ್ಸ್ ಅವರು ಸೇರ್ಕೊಂಡು ಏನಾದ್ರು ಮಾಡಿದ್ರೆ ಮಾಡ್ಬೋದಷ್ಟೇ. ಮೇನ್ ಹೆಡ್ ಹಾಕೊಂಡು ಇಲ್ಲಿ ಹೊಂಬಾಳೆ ಅವರು ಇದ್ರು ಇರ್ಬೋದು ಅಂತ ಅನ್ನಿಸ್ತಾ ಇರೋದು. ನೋಡಿ ಯಾವ ರೀತಿ ಆಗತ್ತೆ ಅಂತ. ನಮ್ಮ ಆರ್ ಸಿ ಬಿನ ಪರ್ಚೇಸ್ ಮಾಡಿದ್ರೆ ಉತ್ತಮವಾಗತ್ತೆ ಇವರ ಹೊಂಬಾಳೆ ಅವರು, ಅಥವಾ ಬೇರೆಯವ್ರ ಕೈ ಪಾಲಾಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಇದು ನನ್ನ ಪ್ರಕಾರ ಮಾರ್ಚ್ ಎಂಡ್ ಒಳಗೆ ಗೊತ್ತಾಗುತ್ತೆ. ಏನಾದ್ರು ಈ ಮುಂದಿನ ಮತ್ತೊಂದ್ ಎರಡು ತಿಂಗಳ ಜನವರಿ ಎಂಡ್ ಒಳಗಂತೂ ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಗುತ್ತೆ ಯಾವ ಟೀಮ್ ಅಂದ್ರೆ ಯಾವ ಇಂಡಸ್ಟ್ರಿಯಲ್ಲಿ ಪರ್ಚೇಸ್ ಆಗ್ತಾರೆ ಅಥವಾ ಬಿಸ್ನೆಸ್ ಅಲ್ಲಿ ಪರ್ಚೇಸ್ ಆಗ್ತಾರೆ ನಮ್ಮ ಆರ್ ಸಿ ಬಿ ಅನ್ನೋದು. ಹೊಂಬಾಳೆ ಅವರು ತೆಗೆದುಕೊಂಡ್ರೆ ನಮ್ಗೊಂಥರ ಖುಷಿ ಸುದ್ದಿ ಯಾವ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಒಳ್ಳೇದಾಗತ್ತೆ. ಅವರು ಸಿಕ್ಕಾಪಟ್ಟೆ ಅವ್ರ ಹತ್ರ ಇಲ್ಲ ಅಂತ ನಾ ಹೇಳಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಆ ರೀತಿ ಮೆಗ್ ಮೆಗಾ ಮೂವೀಸ್ಗಳು ಒಳ್ಳೇದಾಗಿ ಓಡ್ತಾ ಇರೋದ್ರಿಂದ ಹೊಂಬಾಳೆಯವ್ರಿಗೂ ಕೂಡ ಒಳ್ಳೇದ ಪ್ರಾಫಿಟ್ ಅಂತೂ ಹಾಗೆ ಆಗತ್ತೆ. ಅದ್ರಲ್ಲಿ ಇದ್ರಲ್ಲಿ ಒಂದ್ ಕಡೆ ಪ್ರಾಫಿಟ್ ಮಾಡಿದ್ರೆ ನಮ್ಮ ಕನ್ನಡಿಗರ ಮನವನ್ನು ಗೆದ್ದಂಗಾಗತ್ತೆ. ಅದೇ ರೀತಿ ಎಲ್ಲ ಕಡೆ ಕೂಡ ಸದ್ದನ್ನ ಮಾಡ್ದಂಗ ಆಗತ್ತೆ ಹೊಂಬಾಳೆಯವರು. ಇನ್ನು ಮೇಲೆ ಎತ್ತರಕ್ಕೆ ಹೋಗುವಂತ ಸಾಧ್ಯತೆ ಇರತ್ತೆ ಹೊಂಬಾಳೆಯವ್ರಿಗೂ ಕೂಡ. ಅದನ್ನು ತಲೆಯಲ್ಲಿ ಇಟ್ಕೊಂಡಿರ್ತಾರೆ ಅವರು. ಅದಕ್ಕಾಗಿ ಇಲ್ಲಿ ಪರ್ಚೇಸ್ ಮಾಡುವಂತ ಸಾಧ್ಯತೆ ಇರತ್ತೆ. ಯಾಕಪ್ಪ ಅಂದ್ರೆ ಫಿಲ್ಮ್ ಇಂಡಸ್ಟ್ರಿನ ಒಂದ್ ಕಡೆ ನಮ್ ಬೇರೆ ಕಡೆಗೆ ತೆಗೆದುಕೊಂಡು ಹೋಗುವಂತ ಥಿಂಕ್ ಅವ್ರ ತಲೆಯಲ್ಲಿ ಇದೆ ಅಂತ ಅನ್ನಿಸ್ತಾ ಇರೋದು. ಅದಕ್ಕಾಗಿ ಇಲ್ಲಿ ಪರ್ಚೇಸ್ಗೆ ಮೇನ್ ಹೆಡ್ ಹಾಕೊಂಡು ಬರುವಂತ ಸಾಧ್ಯತೆ ಇದೆ. ಪರ್ಚೇಸ್ ಮಾಡಿದ್ರೆ ಅವ್ರ ವ್ಯಾಲ್ಯೂ ಕೂಡ ಹೆಚ್ಚಾಗೋದು ಅಂತ ಹಂಡ್ರೆಡ್ ಪರ್ಸೆಂಟ್ ಹೌದು ನಮ್ಮ ಆರ್ ಸಿ ಬಿನ ಪರ್ಚೇಸ್ ಮಾಡಿದ್ರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ನೋಡು ಯಾರು ತೆಗೆದುಕೊಳ್ತಾರೆ, ಏನಾದ್ರು ಹೊಂಬಾಳೆ ಫಿಲ್ಮ್ಸ್ ಅವ್ರು ತೆಗೆದುಕೊಳ್ತಾರೆ ಅಥವಾ ಬಿಸ್ನೆಸ್ ಅಲ್ಲಿ ಇಲ್ಲಿ ಅದಾನಿ ಅವ್ರು ತೆಗೆದುಕೊಳ್ತಾರೆ ಅಥವಾ ಕಾಮತ್ ಅವ್ರು ತೆಗೆದುಕೊಳ್ತಾರೆ ನೋಡ್ಬೇಕಾಗಿದೆ. ಇದು ಬಂದಿರುವಂತ ಅಪ್ಡೇಟ್ ಆಗಿತ್ತು ನಮ್ಮ ಆರ್ ಸಿ ಬಿ ಇಲ್ಲಿ ಹೊಂಬಾಳೆ ಫಿಲ್ಮ್ಸ್ ಅವ್ರು ತೆಗೆದುಕೊಳ್ತಾರೆ ಅಂತ. ನೋಡು ಯಾರು ಆಗ್ತಾರೆ ಅಂತ. ಇದಿಷ್ಟು ಆರ್ ಸಿ ಬಿ ಬಗ್ಗೆ ಅಪ್ಡೇಟ್ ಆಗಿತ್ತು. ನಿಮ್ಗೆ ವಿಡಿಯೋ ಲೈಕ್ ಶೇರ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಶನ್ಗೋಸ್ಕರ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.